ಕನ್ನಡ ಚಿತ್ರಸೌಧ ಕಟ್ಟಬೇಕಾದ್ರೆ ನೂರಾರು ಪಿಲ್ಲರ್ಗಳಿರ್ತವೆ. ಕಟ್ಟಡ ನಿರ್ಮಾಣ ಆಗಿ ಎಲ್ಲ ಇಂಟೀರಿಯರ್ ಎಲ್ಲ ಆದ ನಂತರ ಪಿಲ್ಲರ್ ಕಾಣಲ್ಲ, ಬಣ್ಣ ಕಾಣುತ್ತೆ, ಅಲಂಕಾರ ಕಾಣುತ್ತೆ. ಇವತ್ತಿನ ಚಿತ್ರರಂಗ ಆಗಿದೆ. ಅದನ್ನು ತುಂಬ ವಿವರವಾಗಿ ಮಾರ್ಮಿಕವಾಗಿ ತಿಳಿಸ್ಕೊಟ್ಟಿದ್ದಾರೆ ಸರ್. ವೈಯಕ್ತಿಕವಾಗಿ ಹಾಗೂ ನಮ್ಮ ಕಮಲಾದೇವಿ ಮೇಡಮ್ ಅವರ ಪರವಾಗಿ ನಿಮಗೆ ಮತ್ತು ವೀಕ್ಷಕರ ಪರವಾಗಿ ವಂದನೆಗಳು ಸರ್, ಧನ್ಯವಾದಗಳು. ಲಂಕೇಶ್ ಪತ್ರಿಕೆಯಿಂದ ಶಶಿಕಲಾ ಮೇಡಮ್ ಬಂದಿದ್ದಾರೆ. ಅವರು ಸಭಿಕರನ್ನು ಉದ್ದೇಶಿಸಿ ಎರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ. ಕಮೆಡಿಯನ್ ಗುಗ್ಗು ಅವ್ರ ಬಗ್ಗೆನೂ ಮಾತಾಡಬೇಕು ಮೇಡಮ್.
ಇಲ್ಲಿ ಸೇರಿರ್ತಕ್ಕಂತಹ ಎಲ್ಲ ಕಲಾವಿದರಿಗೂ ಮತ್ತು ಎಲ್ಲ ಆತ್ಮೀಯರಿಗೂ ಮತ್ತು ವೇದಿಕೆಯ ಮೇಲಿರುವ ಗಣ್ಯರಿಗೂ ನಾನು ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನೊಂದೆರಡು ಮಾತುಗಳನ್ನು ಆಡ್ತೀನಿ. ನಾವು ಚಿಕ್ಕ ಹುಡುಗರಿದ್ದಾಗ, ಅಂದರೆ ಈಗ ನಮ್ಮ ತಾಯಿಗೆ ಹೀರೋ ಆದವರು ನಮ್ಮ ಅಕ್ಕಂದಿರಿಗೆ ಮಿಡ್ಲೇಜ್ಡ್ ಆಗ್ತಾರೆ, ನಮ್ಮ ಅಕ್ಕಂದಿರಿಗೆ ಹೀರೋ ಆದವರು ನಮಗೆ ಮಿಡ್ಲೇಜ್ಡ್ ಆಗ್ತಾರೆ. ಈಗ ಅಮಿತಾಬ್ ಬಚ್ಚನ್ ನಮ್ಗೆ ಹೀರೋ ಆಗಿದ್ದರೆ ನನ್ನ ಮಗಳಿಗವರು ಮಿಡ್ಲೇಜ್ಡ್ ಹೀರೋ ಆಗಿರ್ತಾರೆ. ಆ ಥರ ಕಮಿಡಿಯನ್ ಬಗ್ಗೆ ನಾವು ಕೇಳಿದ್ವಿ. ಆಮೇಲೆ ಟೆಂಟಲ್ಲಿ, ಅವಾಗೆಲ್ಲ ಟೆಂಟು, ಶ್ರೀಮಂತರು ಟೆಂಟ್ಗೆ ಹೋಗಬೇಕು, ಬಡವರು ಟೆಂಟ್ಗೆ ಹೋಗಬೇಕು. ನಾವೆಲ್ಲ ಟೆಂಟಲ್ಲಿ ಸಿನಿಮಾಗಳನ್ನು ನೋಡಿದವರು. ಅವಾಗ ಕಮಿಡಿಯನ್ ಗುಗ್ಗೂರವ್ರ ಬಗ್ಗೆ ಹೇಳ್ತಾಯಿದ್ರು. ಆಮೇಲೆ ನಾವು ಪತ್ರಿಕಾ ರಂಗಕ್ಕೆ ಬಂದಮೇಲೆ ಅವ್ರ ಬಗ್ಗೆ ಗೊತ್ತಾಗ್ತಾ ಹೋಯ್ತು. ನರಸಿಂಹರಾಜು ಮತ್ತು ಇವರು ಬಾಲಕೃಷ್ಣ ಮತ್ತು ದ್ವಾರಕೀಶ್ ಇಂತಹ ನಟರನ್ನ ನೋಡಿ ಬೆಳೆದಿರೋರು ನಾವೆಲ್ಲ. ಇವತ್ತು ಅವರೆಲ್ಲ ಇಲ್ದಲೇ ಇರ್ಬೋದು, ಬಟ್ ಅವ್ರು ಬಿಟ್ಟೋಗಿರುವ ಅನೇಕ ರೀತಿಯ ವೈವಿಧ್ಯತೆಯ ಅವರ ಆ್ಯಕ್ಟಿಂಗ್ಗಳನ್ನ ನಾವೆಲ್ಲ ನೋಡಿರ್ತೀವಿ. ಬಟ್ ಸುಂದರರಾಜ್ ಸರ್ ಹೇಳ್ದಂಗೆ ಒಬ್ಬ ಹೀರೋಗಿರೋ ಒಂದು ಇಮೇಜು ಹೀರೋಯಿನ್ಗಳಿಗೂ ಬಿಲ್ಡಪ್ ಆಗಲ್ಲ, ಮತ್ತು ಈ ಥರ ಕಮೆಡಿಯನ್ ಕಮೆಡಿಯನ್ಸ್ ಅಂತ ಅಲ್ಲ, ಪೋಷಕ ನಟರಿಗೂ ಸಿಗಲ್ಲ. ಎಲ್ಲರೂ ಒಟ್ಟಿಗೆ ಪಾತ್ರ ಮಾಡಿರ್ತಾರೆ, ಎಲ್ಲರೂ ಒಟ್ಟಿಗೆ ಒಂದು ಸಿನಿಮಾದಲ್ಲಿ ಒಗ್ಗೂಡಿರ್ತಾರೆ. ಅದೇನಕ್ಕೆ ಆ ಥರ ಭಿನ್ನಭಾವಗಳು ಬರ್ತವೆ ಅಂತಂದರೆ, ಅವ್ರು ಹೇಳ್ದಂಗೆ ಎಲ್ಲ ರಂಗಗಳಲ್ಲೂ ಇದೆ. ಇವತ್ತು ಪತ್ರಿಕಾ ರಂಗದಲ್ಲೂ ಅಷ್ಟೇ, ನಾವೆಲ್ಲ ಹಳಬ್ರು ಪ್ರಾಂಪ್ಟಾಗಿ ನಿಷ್ಠೆಯಿಂದ ಪ್ರತಿಯೊಬ್ಬರು ಒಂದು ಗ್ರಂಥ ಓದಿ ಲೈಬ್ರರಿಲೇ ಇರ್ತಾಯಿದ್ವಿ, ಬೆಳೆದಿದ್ದೀವಿ. ಇವತ್ತು ಆ ಥರ ಓದ್ದಲೇ ಬರೋ ಪತ್ರಕರ್ತರನ್ನ ನೋಡ್ತಾ ಇರ್ತೀವಿ ನಾವು. ಬರಬಾರ್ದು ಅಂತ ಹೇಳಲ್ಲ, ವೃತ್ತಿಯಲ್ಲಿ ಈಗ ಹೀರೋನೇ ಎಲ್ಲರೂ ಆಗೋಕ್ಕಾಗಲ್ಲ, ಪೋಷಕ ನಟರು ಬರಬೇಕು ಮತ್ತು ವಿವಿಧ ರೀತಿಯ ನಟನೆ ಮಾಡೋವಂಥ ಎಲ್ಲ ಕಲಾವಿದರು ಬರಬೇಕು. ನಿಜ, ಎಲ್ಲರೂ ಸೇರಿದ್ರೆ ಒಂದು ಸಿನಿಮಾ, ಹಿರಿಯ ಕಿರಿಯ ಮತ್ತು ಯುವ ನಟರು ಎಲ್ಲ ಸೇರಿದ್ರೆ ಒಂದು ಸಿನಿಮಾ ಆಗುತ್ತೆ. ಪತ್ರಿಕೋದ್ಯಮನೂ ಅಷ್ಟೇ, ಎಲ್ಲರೂ ಸೇರಿದ್ರೆ ಒಂದು ಪತ್ರಿಕೋದ್ಯಮದಲ್ಲಿ ನಾವು ಬೆಳಿಬೋದು. ಯಾಕೆಂದರೆ ಲಂಕೇಶ್ ಪತ್ರಿಕೆಯಲ್ಲಿ ನಾನು ಸೇರಿದಾಗ ಮೂವತ್ತೈದು ವರ್ಷ ಕೆಲಸ ಮಾಡಿದ್ದೀನಿ ಲಂಕೇಶ್ ಮತ್ತು ಗೌರಿ ಲಂಕೇಶ್ ಜೊತೆ. ಮೊದಲು ಶಿವಮೊಗ್ಗ, ಚಿಕ್ಕಮಗಳೂರು ಕವರ್ ಮಾಡ್ತಿದ್ದೆ, ನನ್ನ ಜಿಲ್ಲೆ ಚಿಕ್ಕಮಗಳೂರು. ಆಮೇಲೆ ಹೆಡ್ ಆಫೀಸಿಗೆ ಬಂದೆ. ಅಲ್ಲಿ ಸಿನಿಮಾದ ಬರಿಬೇಕಾದ್ರೆ ಲಂಕೇಶ್ ಏನು ಮಾಡಿದ್ರು, ನನಗೆ ಸುದೀಪ್ದು ಹೇಳ್ತೀನಿ, ಕಲಾವಿದ್ರದ್ದೇ ಮಾತಾಡೋಣ. ಸುದೀಪ್ ಇನ್ನೂ ಮೊದಲನೇ ಫಿಲಮು ಸ್ಪರ್ಶ, ಅಲ್ಲಿ ಮಲ್ಲಿಕಾರ್ಜುನ ಥಿಯೇಟ್ರ್ ಶಿವಮೊಗ್ಗದಲ್ಲಿ ಬಂತು. ಅಷ್ಟು ಇದಿತ್ತು ಸುದೀಪ್ ಇವತ್ತು ಯಾವ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂತ ಹತ್ತಿರದಿಂದ ನಾನು ನೋಡಿದ್ದೀನಿ. ಆದರೆ ನಾನು ಹೇಳೋದು ಏನು ಅಂತಂದರೆ, ಯಾರೇ ಆಗಲಿ ಬೆಳಿಬೇಕಾದ್ರೆ ಅದಕ್ಕೆ ಎಲ್ಲ ಅಂತಸ್ತು ಹತ್ತಬೇಕಾದ್ರೆ ನಿರ್ದೇಶಕ, ನಿರ್ಮಾಪಕ, ಸಹನಟರು, ಪೋಷಕ ನಟರು, ಎಲ್ಲ ರೀತಿಯ ಕಲಾವಿದರು ಮತ್ತು ತಂತ್ರಜ್ಞರು ಎಲ್ಲ ಬೇಕು. ಎಲ್ಲರೂ ಬೇಕು, ಎಲ್ಲರೂ ಬೆಳೀತಾರೆ. ಇವತ್ತು ಎಲ್ಲರೂ ಕೂಡ ಹೀರೋಗಳು ಅವ್ರು ಹೇಳ್ದಂಗೆ ಕೋಟಿಗಟ್ಟಲೆ ಸಂಪಾದಿಸ್ತಾರೆ. ಸಣ್ಣ ಫಂಕ್ಷನ್ಗಳಿಗೆ ಬರಲ್ಲ, ಸ್ಟೇಜ್ ಮೇಲೆ ಬರಲ್ಲ, ಪ್ರೋತ್ಸಾಹ ಕೊಡಲ್ಲ. ಅದು ನಾನು ಕೂಡ ಬೇಜಾರಾಗಿದ್ದೀನಿ. ಆವಾಗ ಲಂಕೇಶ್ ನಮಗೆ ಫೋನ್ ಮಾಡ್ತಾರೆ ಶಿವಮೊಗ್ಗದಲ್ಲಿ, ನಾನು ಅಲ್ಲಿನ ಪತ್ರಕರ್ತೆ ಆಗಿದ್ದೆ. ಏ ಉಪೇಂದ್ರ ಫಿಲಮ್ ಮಾಡ್ತಾ ಇದ್ದಾನೆ, ಇದು ಆ ಉಪೇಂದ್ರ ಫಿಲಮ್ ಬಗ್ಗೆ ಬರೀ ಅಂತಾರೆ. ನಾನು ಸಿನಿಮಾ ಕಾಲಂ ಬರ್ದವಳೇ ಅಲ್ಲ, ಪೊಲಿಟಿಕಲ್ ಅನಾಲಿಸಿಸ್ ಬರೀತಿದ್ದವಳು, ಎರಡು ಡಿಸ್ಟ್ರಿಕ್ಟು ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು. ಆಗ ಏನಾಗುತ್ತೆ, ನನಗೆ ತಬ್ಬಿಬ್ಬಾಗುತ್ತೆ. ಹೋಗ್ಬಿಟ್ಟು ನಾನು ಏನೇನೋ ಬರೆದ್ಬಿಟ್ರೆ ಹೆಂಗಪ್ಪ ಫಸ್ಟ್ ಟೈಮ್ ಹೇಳ್ತಿದ್ದಾರೆ ಇವರು ಅಂತ. ಆಗಿನ ಕಾಲದಲ್ಲಿ ಪ್ರಾಂಪ್ಟಾಗಿ ಬರಿತಿದ್ವಿ, ಗೊತ್ತಿದ್ರೆ ಗೊತ್ತಿದೆ ಅಂತಿದ್ವಿ, ಇಲ್ಲಾಂದ್ರೆ ಇಲ್ಲ ಅಂತಿದ್ವಿ. ಅಂಥ ಕಾಲ ಅದು, ತುಂಬ ಇಷ್ಟವಾದಂಥ ಕಾಲ. ಇವತ್ತು ನೆನೆಸ್ಕೊಂಡ್ರೆ ಖುಷಿ ಕೊಡುತ್ತೆ ನಮ್ಗೆ ಆ ಭಾವನೆಗಳು. ಆವಾಗ ಉಪೇಂದ್ರನ ಬಗ್ಗೆ ನಾವು ನಾಲ್ಕು ಜನ ಫಿಲಮ್ಗೆ ಹೋದ್ವಿ. ಅಲ್ಲಿ ಫಿಲಮ್ಗೆ ಹೋಗ್ಬಿಟ್ಟು ಏನು ಮಾಡಿದ್ವಿ, ಉಪೇಂದ್ರ ಫಿಲಮ್ ನೋಡಿದ್ವಿ. ಆ ಕಾಲದಲ್ಲಿ ಉಪೇಂದ್ರನ ಮಾತುಗಳು ಹಿಡಿಸ್ತಿರ್ಲಿಲ್ಲ, ಇರೋದು ಹೇಳ್ತೀನಿ ನಾನು, ಅದು ನಾನೇನು ಮಾಡೋಕ್ಕಲ್ಲ, ನಾನೇನು ಹುಟ್ಟಿಸ್ಕೊಂಡು ಹೇಳಿರಲ್ಲ. ಏನು ಅದು ಹೊಸ ಥರ ಒಂದು ಡೆವಲಪ್ಮೆಂಟು ಉಪೇಂದ್ರನ ಬ ಸಂಭಾಷಣೆ. ಅದಕ್ಕೆ ವಿಮರ್ಶೆ ಬರಿಬೇಕಲ್ಲ, ಈಗ ನಮಗೆ ತಲೆಗೆ ಚಿಟ್ಟಿಡೀತು. ಈಗ ಮೊದಲನೇ ಫಿಲಮ್ ಅದು ಉಪೇಂದ್ರನೇ ಮಾಡ್ತಾ ಇದ್ದಾರೆ, ಉಪೇಂದ್ರನೇ ಅದಕ್ಕೆಲ್ಲ ಹೆಂಗಪ್ಪ ಮಾಡ್ದ, ಯಪ್ಪ ಯಾರು ಅಂತಲೇ ಗೊತ್ತಿಲ್ಲ ನಮಗೆ ಅಂತ. Rajkumar ಅಂದ್ಬಿಡಿ ಎಲ್ಲರಿಗೂ ಗೊತ್ತಾಗುತ್ತೆ, ಬೇರೆಯವರೆಲ್ಲ ಗೊತ್ತಾಗ್ತಾರೆ. ಕಷ್ಟಪಟ್ಟು ಬರೆದ್ವಪ್ಪ, ಏನೋ ನಾಲ್ಕು ಜನನೂ ಸೇರಿ ಬರೆದ್ಬಿಟ್ಟು ಲಂಕೇಶಿಗೆ ಕಳ್ಸಿದ್ರೆ ಅವ್ರು ಬೈಯೋದು ಗೊತ್ತಲ್ಲ, ಲಂಕೇಶ್ ಡೈರೆಕ್ಟು, ಹ್ಞೂ ಏನು ಬರ್ದಿದ್ದೀರಾ ಅಂದರು. ಸರ್ ನಾವು ಫಿಲಮ್ ಫೀಲ್ಡೇ ಎಲ್ಲ ಕೊಟ್ಬಿಟ್ರಿ ನೀವು, ಮಲ್ಲಿಕಾರ್ಜುನ ಥಿಯೇಟ್ರಲ್ಲಿ ಮುಂದೆ ಕೂತ್ಕೊಂಡು ನೋಡಿದ್ವಿ ಸರ್, ನಮ್ಗೇನು ಅನ್ನಿಸ್ತೋ ಅದು ಬರೆದ್ವಿ. ಒಂದು ವಿಮರ್ಶೆ ಬರಿಬೇಕಾದ್ರೆ ಸಿನಿಮಾ ಆಗಲಿ, ಪುಸ್ತಕ ಆಗಲಿ, ಅಥವಾ ಒಂದು ಪೊಲಿಟಿಕಲ್ ಅನಾಲಿಸಿಸ್ ಆಗಲಿ ತುಂಬ ಹುಷಾರಾಗಿರಬೇಕು. ಆದರೆ ಏನೂ ಅನ್ನಲಿಲ್ಲ, ಚೆನ್ನಾಗೇ ಬರ್ದಿದ್ವಿ, ಬೈದ್ಬಿಟ್ಟು ಆಮೇಲೆ ಪರವಾಗಿಲ್ಲ ಚೆನ್ನಾಗಿ ಬರ್ದಿದ್ದೀರಾ ಅಂದರು. ನಮ್ಗೆ ಅವಾಗ ಖುಷಿ ಆಯಿತು. ಈ ಥರ ಅನುಭವಗಳನ್ನ ನಾವು ಪತ್ರಿಕಾ ರಂಗದಲ್ಲಿ ಪಡೆದಂಗೆ ಕಲಾವಿದರು ಅವರವರ ಕ್ಷೇತ್ರದಲ್ಲಿ ನಿರ್ದೇಶಕ, ನಿರ್ಮಾಪಕ, ಕಲಾವಿದರು, ನಟ ನಟಿಯರು, ಹೀರೋಯಿನ್ಗಳು ಪಡೀತಾರೆ. ನಾನೊಂದು ಅಂದ್ಕೊಳ್ತೀನಿ, ನನಗೊಂದು ಬೇಸರ ಏನಿದೆ ಅಂತ ಹೇಳಿದ್ರೆ, ಇವತ್ತು ಯಾವ ಒಬ್ಬ ಹೀರೋನು ಮಾತಾಡ್ಸೋಕ್ಕಾಗಲ್ಲ, ಅದೊಂದು ನೋವಿದೆ. ಯಾಕೆ ಅಂತ ಹೇಳಿದ್ರೆ ಆ ಥರ ಬರ್ತಾ ಇದ್ದಾರೆ. ನಾವು ಇವ್ರನ್ನೆಲ್ಲ ಹತ್ತಿರದಿಂದ ಮಾತಾಡಿಸ್ಬೇಕಾದ್ರೆ ಖುಷಿಯಾಗುತ್ತೆ.
ನಿಜವಾಗೂ ಹೇಳ್ತೀನಿ, ಕೆಲವರೆಲ್ಲ ಹಳೆ ನಟ ನಟಿಯರು ನಮ್ಮನ್ನು ಅವರೇ ಮಾತಾಡಿಸ್ತಾರೆ. ಮತ್ತು ಹಳೆ ನಟ ನಟಿಯರಿಗೆ, ರಾಜಣ್ಣಂಗೆ ಮತ್ತು ಇಲ್ಲಿ ಕೂತಿರೋ ಎಲ್ಲ ಗಣ್ಯರಿಗೆ ನಾನು ವಂದಿಸಿ, ನಿಮ್ಮೆಲ್ಲರಿಗೂ ಕೂಡ ನಾನು ವಂದಿಸಿ, ಮತ್ತು ವಿಶ್ವನಾಥ್ ಸರು ಮತ್ತು ಕವಿತಾ ನನ್ನ ಈ ಥರ ಕೆಲವು ವೇದಿಕೆಗಳಿಗೆ ಬರೋದಕ್ಕೆ ಮತ್ತು ನಿಮ್ಮೆಲ್ಲರ ಜೊತೆ ಬೆರೆಯೋದಕ್ಕೆ ಇತ್ತೀಚೆಗೆ ಅವಕಾಶಗಳು ಸಿಗ್ತಾ ಇದೆ. ಯಾಕೆಂದರೆ ಅವ್ರ ಪರಿಚಯ ಎಷ್ಟೇ ಇದ್ದರೂ ಕೂಡ ನನಗೆ ಟೈಮ್ ಆಗ್ತಾ ಇರಲಿಲ್ಲ. ಈಗ ಫ್ರೀ ಆಗಿರೋದ್ರಿಂದ ನಾನು ಕೂಡ ಅವರ ಒಂದು ಸಹಕಾರದಲ್ಲಿ ಎಲ್ಲರನ್ನೂ ಪರಿಚಯ ಮಾಡ್ಕೊತಿದ್ದೀನಿ. ಅದೇ ಥರ ಸುಂದರ್ ರಾಜ್ ಸರ್ರು ಹೋದ ಸರಿ ಪರಿಚಯ ಆಗಿದ್ದರು, ನನಗೆ ಖುಷಿ ಕೊಡ್ತದೆ ಇವೆಲ್ಲ. ಯಾಕೆಂದರೆ ಸಿನಿಮಾ ರಂಗನೇ ಹಂಗೆ ಅಟ್ರ್ಯಾಕ್ಟ್ ಆಗುತ್ತೆ, ಆಕರ್ಷಕ ಅದು ಸಿನಿಮಾ ರಂಗ. ಆ ಥರ ಇವತ್ತು ಒಂದು ಪ್ರಪಂಚನ ಸೃಷ್ಟಿ ಮಾಡಿರೋ ಸಿನಿಮಾ ರಂಗಕ್ಕೂ ಕೂಡ ನಾನು ಈ ಖುಷಿಯ ಎರಡು ಮಾತುಗಳನ್ನು ಹೇಳ್ತಾ, ಇನ್ನೂ ಹೆಚ್ಚಿಗೆ ಎಲ್ಲರೂ ಬೆಳೀಲಿ, ಎಲ್ಲರೂ ಮುಂದುವರೀಲಿ. ಮತ್ತು ನೀವೆಲ್ಲರೂ ಕೂಡ ಈ ಕಲಾವಿದರ ತುಂಬ ಇದ್ದೀರ ಇಲ್ಲಿ, ಎಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ಗ್ರೋತ್ ಆಗಲಿ ಅಂತ ಹೇಳಿ ನನ್ನೊಂದೆರಡು ಮಾತುಗಳನ್ನು ಮುಗಿಸ್ತೀನಿ. ಆಮೇಲೆ ಕಮೆಡಿಯನ್ ಗುಗ್ಗು ಅವರ ಮಗ ಮಗಳು ಕಮಲಾದೇವಿಯವರು ನಿನ್ನೆ ಪರಿಚಯ ಆದರು ನನಗೆ. ಅವು ಅದಕ್ಕೂ ಕೂಡ ವಿಶ್ವನಾಥ್ ಸರ್ ಮತ್ತು ಇವರೇ ಕಾರಣ, ಕವಿತಾ ಅವರು ತುಂಬ ಚೆನ್ನಾಗಿ ನನಗೆ ವಾಟ್ಸಪ್ಪಲ್ಲೆಲ್ಲ ಹಾಕಿದ್ರು ಮೆಸೇಜು. ಇವತ್ತು ಫಂಕ್ಷನ್ಗೆ ಬರೋಕ್ಕೆ ಕಾರಣ ಆಯಿತು. ನಿಜವಾಗಿ ಅವ್ರಿಗೆ ಕೈ ಮುಗ್ದು ಸದ್ಗತಿ ದೊರೀಲಿ ಅಂತ ಇನ್ನೊಂದು ಸರಿ ನಾನು ಪ್ರಾರ್ಥನೆ ಮಾಡಿ ದೇವರಲ್ಲಿ ನನ್ನೊಂದೆರಡು ಮಾತು ಮುಗಿಸ್ತೀನಿ. ಈ ಅವಕಾಶ ಕೊಟ್ಟ ಅವ್ರ ಮಗಳಿಗೂ ಕೂಡ ನಾನು ವಂದಿಸಿ ನನ್ನೊಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ Karnataka.
ಕಮೆಡಿಯನ್ ಗುಗ್ಗು ಅವರ ಬದುಕು ತುಂಬ ಇಷ್ಟು ಬೇಗ ಮುಗಿದು ಹೋಗಲ್ಲ. ಅವರ ಪುಟಗಳು ಏನು ಡೈರಿ ಅಂತ ಹೇಳ್ತೀವಿ, ಕೆಲವೊಂದು ಪುಟಗಳು ಸ್ವಾರಸ್ಯಕರವಾಗಿರ್ತವೆ, ಕೆಲವೊಂದು ಸ್ವಲ್ಪ ದುರಂತನೂ ಇರ್ಬೋದು. ಕೆಲವು ಸ್ವಾರಸ್ಯಕರ ಪುಟಗಳನ್ನು ತೆರೆದಿಡಬೇಕಂತ ಹೇಳಿ ಶ್ರೀಧರ್ ಮೂರ್ತಿ ಅವ್ರನ್ನ, sir Sridhar Murthy sir, comedian Guggu ಅವರ ಡೈರಿಯ ಕೆಲವು ಸ್ವಾರಸ್ಯಕರ ಪುಟಗಳನ್ನು ನಮ್ಮ ಜೊತೆ ಹಂಚ್ಕೋಬೋದಾ ಅಂತೇಳಿ.
ಎಲ್ರಿಗೂ ನಮಸ್ಕಾರ. ಈ ಆರ್ಕೆಸ್ಟ್ರಾದಲ್ಲಿ ರಿಪೀಟ್ ಅಂತ ಕೇಳ್ತಾರೆ, ಇನ್ನೊಂದು ಸಲ ಅಂತ, ಒನ್ಸ್ ಮೋರ್ ಅಂತ. ಅದು ಆ ಥರ ಆಯಿತು. ನಾನು ಹೇಳ್ಬೇಕಾದ್ರೆ ಕೆಲವು ಮುಖ್ಯ ಸಂಗತಿಗಳನ್ನು ಹೇಳಿದ್ದೆ, ಇನ್ನೊಂದಿಷ್ಟು ಕೆಲವು ಸಂಗತಿಗಳನ್ನು ಸೇರಿಸೋದಕ್ಕೆ ಅವ್ರು ಕೇಳ್ಕೊಂಡಿದ್ದಾರೆ. ಕಮೆಡಿಯನ್ ಗುಗ್ಗು ಬಗ್ಗೆ ಸಾಕಷ್ಟು ಮಾತಾಡಬೇಕು. ಅದಕ್ಕಿಂತ ಮುಂಚೆ ಒಂದು ಸಣ್ಣ ಮಾಹಿತಿಯನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೋಬೇಕು. ಅದು ಲೀಲಾವತಿ ಅಮ್ಮನವ್ರ ಬಗ್ಗೆ ನಾವೆಲ್ಲ ಮಾತಾಡ್ತಾ ಇರುವಾಗ, ಮೇಡಮ್ ಈಗೇನು ಹಾಡು ಹೇಳಿದ್ರು ಇದನ್ನು ತುಂಬ ಜನ ಮೆಲ್ಲುಸಿರೇ ಸವಿಗಾನ ಅಂತ ಹಾಡ್ತಾರೆ. ಅವ್ರು ಹೆಡ್ಫೋನ್ ಹಾಕ್ಕೊಂಡು ಕೇಳಿ ನೀವು, ಅದು ಮೆಲ್ಲುಸಿರೇ ಅಲ್ಲ, ಮೆಲ್ಲುಸಿರೀ ಸವಿಗಾನ ಅದು. ಅದು ತುಂಬ ಜನ ಅದನ್ನು ತಪ್ಪು ಮಾಡ್ತಾರೆ. ನಾನು ಅದನ್ನು ಒಂದು ಸಲ ಲೇಖನ ಬರೆಯುವಾಗೂ ಬರೆದಿದ್ದೆ, ಬಹುಶಃ ವೀರಕೇಸರಿನೇ ಬಂದು ಸರಿ ಮಾಡಬೇಕು ಏನೋ, ನಮ್ಮ ಕೈಲಾಗಲ್ಲ ಅಂತ ಅಷ್ಟು ಸಲ ಅದನ್ನು. ಈ ಹಾಡಿನ ಬಗ್ಗೆ ಒಂದು ಬಹಳ ವಿಶೇಷ ಸಂಗತಿ ಇದೆ.
ಇದು ಯಾವ ರಾಗ ಅಂತ ತುಂಬ ಜನ ಏನೇನೋ ಚರ್ಚೆ ಮಾಡಿದ್ದಾರೆ. ಅದು ಮಧುವಂತಿ ಅಂತ ಹತ್ತತ್ರ ಅಂತ ಅಂದ್ಕೊಂಡಿದ್ದಾರೆ, ಆದರೆ ಇದು ವಾಸ್ತವವಾಗಿ ಸುಮನಸರಂಜಿನಿ ಅಂತ ರಾಗ ಇದು. ಸುಮನಸರಂಜಿನಿ ಅಮೃತವರ್ಷಿಣಿಯಲ್ಲಿ ಜನ್ಯ ಆಗೋ ರಾಗ ಇದು. ಸುಮನಸರಂಜಿನಿಯಲ್ಲಿ ಭಾರತೀಯ ಚಿತ್ರರಂಗದಲ್ಲಿ ರಚನೆ ಆಗಿರುವ ಏಕೈಕ ಗೀತೆ ಇದು. ಈ ಹಾಡು ಬರೋದಕ್ಕೆ ಮುಂಚೆನೂ ಆ ರಾಗ ಯಾರೂ ಬಳಸಿಲ್ಲ, ಹಾಡು ಬಂದ ಮೇಲೂ ಯಾರೂ ಬಳಸಿಲ್ಲ. ಇದು ಘಂಟಸಾಲ ಇದರ ಸಂಗೀತ ನಿರ್ದೇಶಕರು ಸ್ವತಃ ಅವರೇ ಹಾಡಿರೋದು, ಪಿ ಸುಶೀಲಾ ಅವ್ರ ಜೊತೆಗೆ. ಘಂಟಸಾಲ ಅವರು ಇಂಥ ಅದ್ಭುತ ಪ್ರಯೋಗಗಳನ್ನು ಮಾಡಿದ್ದಾರೆ. ಘಂಟಸಾಲ ಅವರು ಬಹಳ ಐವತ್ತೆರಡೇ ವರ್ಷ ಬದುಕಿದ್ದವರು. ಆ ತುಂಬ ಸಕ್ಕ ವಯಸ್ಸಿನಲ್ಲಿ ಕೊಟ್ಟ ಬಹಳ ದೊಡ್ಡ ಕೊಡುಗೆಗಳಲ್ಲಿ ಈ ಹಾಡು ಕೂಡ ಒಂದು ಅಂತ ನಾನು ತುಂಬ ಅಂದ್ಕೊಂಡಿದ್ದೀನಿ. ಆಮೇಲೆ ಈ ಹಾಡಿನ ಬಗ್ಗೆ ಇನ್ನೊಂದು ಮಾಹಿತಿ ಸೇರಿಸ್ಬೇಕು. ಏನು ಅಂದರೆ, ಇದು ಬಿ ವಿಠಲಾಚಾರ್ಯರ ಸಿನಿಮಾ ವೀರಕೇಸರಿ. ಆದರೆ ಈ ಹಾಡು ಶೂಟ್ ಮಾಡಿರೋದು ವಿಠಲಾಚಾರ್ಯರಲ್ಲ, ಎಮ್ ಆರ್ ವಿಠಲ್ ಶೂಟ್ ಮಾಡಿರೋದು ಈ ಹಾಡನ್ನು. ಯಾಕೆ ಅಂದರೆ ವೀರಕೇಸರಿ ಆಗುವ ಸಂದರ್ಭದಲ್ಲಿ ಅವ್ರಿಗೆ ಟೈಫಾಯ್ಡ್ ಆಗಿತ್ತು. ಇದು ಎರಡು ಭಾಷೆಯಲ್ಲಿ ಒಟ್ಟಿಗೆ ಆಗ್ತಾಯಿತ್ತು ಸಿನಿಮಾ. ಹಾಗೆ ಎನ್ ಟಿ ಆರ್ ಡೇಟ್ಗಳು ಬಹಳ ಕಷ್ಟ ಇತ್ತು ಸಿಕ್ಕೋದು. Telugu version N T R ಮಾಡಿದ್ದಾರೆ ಈ ಸಿನಿಮಾನ. ಹಾಗಾಗಿ ನಾಲ್ಕು ದಿನದ ಶೂಟಿಂಗನ್ನು ಎಮ್ ಆರ್ ವಿಠಲ್ ಪ್ಲ್ಯಾನ್ ಮಾಡ್ತಾರೆ. ಈ ಹಾಡಿನ ಉದ್ದೇಶನೇ ಇರಲ್ಲ ಆ್ಯಕ್ಚುಲಿ. ಎಮ್ ಆರ್ ವಿಠಲ್ಲು ಭಾಳ ಜನಕ್ಕೆ ಗೊತ್ತಿರುವ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲೇ ಅವ್ರು ಬರ್ನಿಂಗ್ ಟ್ರೈನ್ ಫ್ರೆಂಚ್ ಸಿನಿಮಾ ಮಾಡಿದವರು. ಕೂರ ಸೀತಾರಾಮ್ ಶಾಸ್ತ್ರಿಗಳು ಈ ಸಿನಿಮಾದ ಚಿತ್ರಕಥೆ ಸಾಹಿತ್ಯ ಬರೆದವರು. ಅವರಿಬ್ಬರು ಮಾತಾಡುವ ಇಬ್ರಿಗೂ ಜಾಗತಿಕ ಸಿನಿಮಾದ ಅನುಭವ ಇದ್ದಿದ್ದರಿಂದ ಫ್ರೆಂಚ್ ಸಿನಿಮಾದ ಒಂದು ಎಕ್ಸ್ಪೆರಿಮೆಂಟನ್ನು ಕನ್ನಡದಲ್ಲಿ ಯಾಕೆ ಮಾಡಬಾರ್ದು ಅಂತ ಇಬ್ಬರು ಮಾತಾಡ್ಕೊಂಡ್ರು. ಕನ್ನಡ ತೆಲುಗು ಎರಡೂ ಭಾಷೆಯಲ್ಲಿ ಮಾಡ್ತಿರೋದ್ರಿಂದ ಘಂಟಸಾಲ ಹೇಳ್ತಾರೆ, ನಾನೊಂದು ಅಪರೂಪದ ರಾಗ ಕೊಡ್ತೀನಿ ಇದಕ್ಕೆ, ನೀವು ಮಾಡಿ ಎಕ್ಸ್ಪೆರಿಮೆಂಟನ್ನು ಅಂತ. ಹಾಗೆ ಹುಟ್ಟಿದ ಹಾಡು. ನಾನು ಈ ಕತೆ ಹೇಳಿದ ಮೇಲೆ ನೀವು ಈ ಹಾಡನ್ನು ಇನ್ನೊಂದು ಸಲ ನೋಡಿ. ಇದು ಕ್ಲೋಸ್ ಶಾಟಲ್ಲಿ ಶುರುವಾಗುತ್ತೆ, ಮಿಡ್ ಶಾಟಲ್ಲಿ ಎರಡನೇ ಚರಣಕ್ಕೆ ಬರುತ್ತೆ, ಲಾಂಗ್ ಶಾಟಲ್ಲಿ ಎಂಡ್ ಆಗುತ್ತೆ. ಒಂದೇ ಹಾಡಿನಲ್ಲಿ ಕ್ಲೋಸಪ್ಪು, ಮಿಡ್ ಶಾಟು, ಲಾಂಗ್ ಶಾಟು ಮೂರನ್ನು ಬಳಸಿದ ಮೊದಲ ಹಾಡಿದು. ದಕ್ಷಿಣ ಭಾರತದಲ್ಲೇ ಈ ಥರದ ಪ್ರಯೋಗ ಮೊದಲನೇ ಸಲ ಆಗಿರೋದು ಇದು ವೀರಕೇಸರಿ. ಭಾಳ ಸಲ ಏನಾಗುತ್ತೆ ಅಂದರೆ, ನಾವು ಇತಿಹಾಸದಲ್ಲಿ ಇಂಥದ್ದನ್ನು ದಾಖಲೆ ಮಾಡದೆ ಹೋದರೆ ಐವತ್ತು ವರ್ಷ ಆದಮೇಲೆ ಇದು ಮರ್ತು ಹೋಗ್ಬಿಡುತ್ತೆ. ಆಮೇಲೆ ಈ ಥರದ್ದು ನಾನು ಎಮ್ ಆರ್ ವಿಠಲ್ ಬಗ್ಗೆ ಅಧ್ಯಯನ ಮಾಡುವಾಗ ನನಗೆ ಈ ಘಟನೆ ಸಿಕ್ತು. ವಿಠಲ್ ಸ್ವತಃ ಬರೆದಿದ್ದಾರೆ, ಪ್ರಜಾಮತದಲ್ಲಿ ವಿಠಲ್ ಅವರ ನೆನಪುಗಳ ಕಂತು ಬರ್ತಾ ಇತ್ತು. ಆ ಕಂತಲ್ಲಿ ಈ ವಿಷಯನೆಲ್ಲ ಅವ್ರು ಬರೆದಿದ್ದಾರೆ. ಅವರು ನನಗೆ ಈ ಹಾಡು ಮೇಡಮ್ ಹೇಳಿದ್ರಿಂದ ಇಷ್ಟೆಲ್ಲ ನೆನಪುಗಳನ್ನು ನಾನು ಮತ್ತೊಮ್ಮೆ ಹೇಳ್ಕೊಳ್ಳೋಕೆ ಅನುಕೂಲ ಆಯಿತು. ಮತ್ತು ನಾವು ಘಂಟಸಾಲ ಮೆಲ್ಲ ಮಧುರ ಮಧುರವಿ ಮಂಜುಳಗಾನ ಮಾಡಿದ್ವಿ. ಮಧುರ ಮಧುರವಿ ಮಂಜುಳಗಾನ ಮಾಡಿದಾಗ ಲೀಲಾವತಿ ಅಮ್ಮನೇ ಅದಕ್ಕೆ ಗೆಸ್ಟಾಗಿ ಬಂದಿದ್ದರು. ಗೆಸ್ಟಾಗಿ ಬಂದಾಗ ಲೀಲಾವತಿ ಅಮ್ಮ ಘಂಟಸಾಲದ ಬಗ್ಗೆ ಎಲ್ಲ ಇದನ್ನೆಲ್ಲ ಮಾತಾಡುವಾಗ ನನ್ನ ಹತ್ರ ಅವರು ಹಿಂಗೆ ಪಕ್ಕದಲ್ಲಿ ಕೂತಿದ್ರು, ಬಂದು ಅದು ಯಾವುದೋ ರಾಗ ಅಂತ ಹೇಳಿದ್ನಪ್ಪ ಅವನು ಗಂಡಸಾಲ, ನಿಮ್ಗೆ ಗೊತ್ತಾಗದು ಅಂತ ಕೇಳಿದ್ರು. ಅಂದರೆ ಲೀಲಾವತಿ ಅಮ್ಮಂಗೆ ಇದರ ಬ್ಯಾಕ್ಗ್ರೌಂಡ್ ಏನೂ ಗೊತ್ತಿಲ್ಲ, ಬಟ್ ಏನೋ ಒಂದು ವಿಶೇಷ ಪ್ರಯೋಗ ಆಗಿತ್ತು ಈ ಹಾಡಿನ ಬಗ್ಗೆ ಅನ್ನೋದು ಗೊತ್ತಿದೆ. ಮತ್ತು ಈ ಶಾರ್ಟ್ಗಳ ವಿಷಯವನ್ನು ನನಗೆ ವಿಠಲ್ ಭಾಳ ಸ್ಪಷ್ಟವಾಗಿ ಹೇಳಿದೆ, ಪುಸ್ತಕದಲ್ಲಿ ಇಲ್ಲ, ನಾವೊಂದು ಪ್ರಯೋಗ ಮಾಡಿದ್ವಿ ಅಂತ ಅಷ್ಟೇ ಇತ್ತು. ಆದರೆ ಈ ಮೂರು ಶಾರ್ಟ್ಗಳನ್ನು ಕ್ರಮಾನುಗತವಾಗಿ ಬಳಸಿದ್ದು ಅಂತ ಹೇಳಿದ್ದು ನಂಗೆ ಲೀಲಾವತಿ ಅಮ್ಮನೇ. ಹಾಗಾಗಿ ನನಗೆ ಅವರ ನೆನಪಲ್ಲಿ ನಾನು ಇದನ್ನು ಹೇಳ್ತೀನಿ. ಮತ್ತು ಲೀಲಾವತಿ ಅಮ್ಮನ ಬಗ್ಗೆ sundarraj ಅವರು ಸಾಕಷ್ಟು ಹೇಳಿದ್ದಾರೆ. ನಾನು ಅವರನ್ನು ಭಾಳ ಸುದೀರ್ಘವಾಗಿ ಭಾಳಷ್ಟು ಸಲ ಸಂದರ್ಶನ ಮಾಡಿದ್ದೀನಿ. ಆಮೇಲೆ ಭಾಳ ಜನ ಪತ್ರಕರ್ತರಿಗೆ ಲೀಲಾವತಿ ಅಮ್ಮನ ಸಂದರ್ಶನದ ಗೊತ್ತಿರುತ್ತೆ. ಎಲ್ಲ ಆದಮೇಲೆ ಊಟ ಮಾಡ್ಕೊಂಡು ಹೋಗಪ್ಪ ಅಂತ ಹೇಳಿ ತಲೆ ಎಲ್ಲ ಸವರಿ, ನೋಡಪ್ಪ ಇದು ಹೇಳಿದ್ದೆಲ್ಲ ನೀನೇ ಇಟ್ಕ, ಬರೆಯ ಗಿರಿಯಕ್ಕೆ ಹೋಗ್ಬೇಡಪ್ಪ ಇದನ್ನು ಅಂತ ಹೇಳೋರು. ಹಿಂಗೆ ನನಗೆ ಪ್ರತಿ ಸಂದರ್ಶನದ ಕೊನೆಗೂ ಅವ್ರು ಹಿಂಗೆ ಬರೆಯೋಕ್ಕೆ ಹೇಳಿ ಹೋಗ್ಬೇಡಪ್ಪ ಅಂತ ಹೇಳಿ ತುಂಬ ಇದ್ದಾವೆ ನಮ್ಮ ಹತ್ರ. ಇದು ಅವರು ತಲೆ ಸ ಭಾಳ ಪ್ರೀತಿಯಿಂದ ತಲೆ ಸವರಿದ್ರೆ ನಾವು ಅದು ಬರೆಯೋಕ್ಕಾಗಲ್ಲ, ಯಾಕಂದ್ರೆ ಅವರು ಅಷ್ಟು ಒಳ್ಳೆ ಊಟ ಹಾಕಿರ್ತಾರೆ. ಹೀಗಾಗಿ ಲೀಲಾವತಿ ಅಮ್ಮನವ್ರ ಬಗ್ಗೆ ನನಗೆ, ನಾನು ಇವತ್ತು ವಿಶ್ವವಾಣಿಲಿ ನಾನು ಲೇಖನ ಬಂದಿದ್ದೇವೆ ಲೀಲಾವತಿ ಅಮ್ಮನವ್ರ ಬಗ್ಗೆ. ನಾನು ಲೇಖನ ಕೊನೆ ಮಾಡಿರೋದು ಹಾಗೆ, ಅವರು ಕೊಟ್ಟು ಹೋದ ಪ್ರೀತಿಗೆ ಬಿಟ್ಟು ಹೋದ ನೆನಪುಗಳಿಗೆ ನಾನು ಋಣಿಯಾಗಿದ್ದೀನಿ ಅಂತೇಳಿ ನಾನು ಇಲ್ಲೂ ಅದೇ ಮಾತನ್ನು ಹೇಳ್ತೀನಿ. ಅವರು ಬಹುಶಃ ಮೂವತ್ತು ನಲ್ವತ್ತು ವರ್ಷ ನಮಗೆ ಕೊಟ್ಟು ಹೋದ ಅಖಂಡ ಪ್ರೀತಿ ಇದೆಯಲ್ಲ, ಅಮ್ಮನ ಪ್ರೀತಿ ಇದೆಯಲ್ಲ, ಬಂದ್ಬಿಡಯ್ಯ ಅಂತ ಫೋನ್ ಮಾಡೋದು. ಆಮೇಲೆ ಅವ್ರ ಮನೆಗೆ ಹೋದರೆ ಇಡೀ ದಿನ ಇರಬೇಕು, ಬೆಳಗ್ಗೆಯಿಂದಲೂ ಸಾಯಂಕಾಲದವರೆಗೂ ಇರಬೇಕು. ಈ ಥರದ ಪ್ರೀತಿಯನ್ನು ಕೊಟ್ಟು ಹೋದ ಅವರು ನಮ್ಮ ನೆನಪಲ್ಲಿ ಯಾವತ್ತೂ ಇರ್ತಾರೆ ಅಂತ ಒಂದು ಮಾತು ಹೇಳ್ತೀನಿ. ಕಮಿಡಿಯನ್ ಗುಗ್ಗು ಬಗ್ಗೆ ಸೇರಿಸೋದು ಇನ್ನೊಂದು ಎರಡು ಮೂರು ಮಾತಿದೆ. ಬೇವು ಬೆಲ್ಲ ಅಂತ ಒಂದು ಸಿನಿಮಾ. ಬೇವು ಬೆಲ್ಲ ಸಿನಿಮಾಕ್ಕೆ ಕೋರ ಎಸ್ ಕೆ ಕರೀಂ ಖಾನ್ ಅವರು ಚಿತ್ರಕಥೆ ಸಂಭಾಷಣೆಯನ್ನು ಬರೆದಿದ್ದವರು. ಕರೀಂ ಖಾನಿಗೆ ದುಡ್ಡೇ ಕೊಟ್ಟಿರಲ್ಲ. ಎಷ್ಟು ಸಲ ಹೋದರೂ ನಿರ್ಮಾಪಕರ ಹತ್ರ ಅವ್ರು ಅಲ್ದು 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 ಕೊನೆಗೆ ಕರೀಂ ಇವರು ಇವರಿಗೆ ಕೆಮಿಡಿಯನ್ ಗುಗ್ಗುಗೆ ಇದು ಗೊತ್ತಾಗ್ಬಿಡುತ್ತೆ. ಗೊತ್ತಾಗ್ಬಿಟ್ಟು ಎಷ್ಟು ಸಂಭಾವನೆ ಅಂತ ಕೇಳಿ ಇಷ್ಟು ಸಂಭಾವನೆಯನ್ನು ಅವರೇ ತೊಗೊಂಡೋಗಿ ಕೊಟ್ಬಿಡ್ತಾರೆ. ನಿರ್ಮಾಪಕರು ಕೊಡೋಕೆ ಹೇಳಿದ್ರು ಅಂತ ಹೇಳಿ ಕೊಟ್ಟು ಬಂದ್ಬಿಡ್ತಾರೆ ಎಸ್ ಕೆ ಕರೀಂ ಖಾನಿಗೆ. ಎಷ್ಟೋ ವರ್ಷ ಆದಮೇಲೆ ಕರೀಂ ಖಾನಿಗೆ ಗೊತ್ತಾಗುತ್ತೆ, ಇದು ನಿರ್ಮಾಪಕರು ಕೊಟ್ಟಿಲ್ಲ, ಗುಗ್ಗೋರು ತಮ್ಮ ಜೋಬಿಂದ ಕೊಟ್ಟಿರೋ ದುಡ್ಡು ಇದು ಅಂತೇಳಿ. ಇದು ಈ ಥರದ ಘಟನೆಗಳು ಗುಗ್ಗು ಅವರ ಹಿರಿಮೆಯನ್ನು ತೋರಿಸುತ್ತೆ. ಯಾವುದೋ ಕಲಾವಿದರಿಗೆ ತಮ್ಮ ಸಿನಿಮಾ ತಾವು ನಿರ್ಮಾಪಕರು ಕೊಡೋದು ಬೇರೆ, ಯಾರ್ದೋ ಸಿನಿಮಾ ಪಾಪ ಕರೀಂ ಖಾನ್ ಅವರು ಕಷ್ಟದಲ್ಲಿದ್ದಾರೆ, ಮದ್ರಾಸಿಗೆ ಬಂದಿದ್ದಾರೆ ಅನ್ನೋ ಕಾರಣಕ್ಕೆ ಕೊಡೋದಿದೆಯಲ್ಲ, ಇದು ಗುಗ್ಗೋರದ್ದು. ಮತ್ತು ಗುಗ್ಗೋರ ಹೆಸರು ಬಂದಿದ್ದು ಯಾರಿಗೋ ಹೇಳ್ತಾರೆ ಅಂತ ಅಂದ್ಕೊಂಡಿದ್ದೆ. ಕಲ್ಚರಲ್ ಕಮಿಡಿಯನ್ ಕೆ ಹಿರಣ್ಣಯ್ಯ ಅವರ ನಾಟಕ ಕಂಪ್ನಿಯಲ್ಲಿ ವೃತ್ತಿಯನ್ನು ಆರಂಭಿಸಿದ್ರು. ಅವರು ಕಮಿಡಿಯನ್ ಹಿರಣ್ಣಯ್ಯ ಅಂತ ಇಟ್ಕೊಂಡಿದ್ರು. ಅವರು ಕಲ್ಚರಲ್ ಕಮಿಡಿಯನ್ ಅನ್ನೋದು ಅವರಿಗಿದ್ದು ಬಿರುದು. ಇವರು ಅದಕ್ಕೆ ಆ ಕಮಿಡಿಯನನ್ನು ತಗೊಂಡ್ರು. ಗುಗ್ಗು ಅನ್ನೋದು ಯಾವ ಪಾತ್ರ ಅಲ್ಲ, ತಮ್ಮನ್ನು ತಾವೇ ಕರ್ಕೊಂಡಿದ್ದು. ಈ ಸ್ವಲೇವಡಿ ಇದೆಯಲ್ಲ, ಇದು ಬಹಳ ದೊಡ್ಡ ಶಕ್ತಿ ಬೇಕು. ಬೀಚಿಯವ್ರದ್ದೊಂದು ಮಾತಿದೆ, ಮೊನ್ನೆ ನಮಗೆ ನಮ್ಮ ಜ್ಞಾನದ ಬಗ್ಗೆ ನಮಗೆ ಅಹ ಬಹಳ ಅಹಂಕಾರ ಇರುತ್ತೆ, ಆದರೆ ನಮ್ಮ ಅಹಂಕಾರದ ಬಗ್ಗೆ ನಮಗೆ ಜ್ಞಾನ ಇರಲ್ಲ. ಇದು ಬಹಳ ಜನರ ಸಮಸ್ಯೆ ಇದು. ನಮಗೆ ಏನೋ ಜಗತ್ತೆಲ್ಲ ಗೊತ್ತು ಅಂತ ಅಂದ್ಕೊಂಡಿರ್ತೀವಿ, ಬಟ್ ನಾವೆಷ್ಟು ಮೂರ್ಖರು ನಮಗೆ ಗೊತ್ತಿರಲ್ಲ. ಈ ಯಾರು ತಮ್ಮನ್ನು ತಾವು ಹೀಗೆ ಲೇವಡಿ ಮಾಡ್ಕೊಳ್ತಾರೋ ಅವ್ರಿಗೆ ಜಗತ್ತು ಚೆನ್ನಾಗಿ ಗೊತ್ತಿರುತ್ತೆ. ನನಗೆ ಗುಗ್ಗು ಬಹಳ ಮುಖ್ಯ ಆಗೋದು ಆ ಕಾರಣಕ್ಕೆ. ಅವರು ತಮ್ಮನ್ನು ತಾವು ಗುಗ್ಗುನ ಕರ್ಕೊಂಡು ನೀವೆಲ್ಲ ಹೆಂಗೆ ಗುಗ್ಗುಗಳಪ್ಪ ಅಂತ ತೋರಿಸ್ಕೊಟ್ರು ಅವರು. ಅವರ ಮೈಸೂರು ಮೂವಿ ಟೋನ್ ಬಗ್ಗೆ ಬಹುಶಃ ಯಾರಾದರೂ ಸಾಕಷ್ಟು ಬೆಳಕನ್ನು ಚೆಲ್ಲಬೇಕು ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಅವ್ರು ಮೈಸೂರು ಮೂವಿ ಟೋನ್ ಅನ್ನೋದು ಬಹಳ ದೊಡ್ಡ ಕನಸದು. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಅವ್ರು ಮೈಸೂರು ಮೂವಿ ಟೋನ್ ಮಾಡಬೇಕು ಅಂತ ಕನಸನ್ನು ಕಂಡಿದ್ದು. ಆಗ ಇದ್ದ ಸಮಸ್ಯೆ ಏನು ಅಂತಂದರೆ, ನಿಮಗೆ ಕಲರ್ ಬಂದಿತ್ತು, ಕಲರ್ ಪ್ರೋಸೆಸಿಂಗ್ ಯೂನಿಟ್ಗಳು ಕನ್ನಡ ಸಿನಿಮಾಕ್ಕೆ ಸಿಗ್ತಾ ಇರಲಿಲ್ಲ. ನೀವು ಫುಲ್ ಕಲರ್ಫುಲ್ ಸಿನಿಮಾಗಳು ತೆಲುಗಲ್ಲಿ ನೀವು ಆ ಕಾಲದ ಎಪ್ಪತ್ತರ ದಶಕದ ಸಿನಿಮಾಗಳು ಕಂಪೇರ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಕನ್ನಡ ಸಿನಿಮಾಕ್ಕೆ ಆರ್ ಒ ಕಲರೇ ಸಿಗ್ತಾ ಇದ್ದಿದ್ದು. ಈಸ್ಟ್ಮನ್ ಕಲರೆಲ್ಲ ತೆಲುಗು ತಮಿಳಿಗೆ ಹೋಗ್ತಾ ಇತ್ತು. ಕನ್ನಡಕ್ಕೆ ಈಸ್ಟ್ಮನ್ ಕಲರ್ ಬರಬೇಕು ಅನ್ನೋ ಕನಸಿಗೆ ಇವರು ಬೆಂಗಳೂರು ಮೂವಿ ಟೋನನ್ನು ಕಟ್ಟೋದಕ್ಕೆ ಪ್ರಯತ್ನ ಪಟ್ಟಿರ್ತಾರೆ. ಆ್ಯಕ್ಚುಲಿ ಅದು ನಾಯನಹಳ್ಳಿನಲ್ಲಿ ಪ್ರೊಸೆಸಿಂಗ್ ಯೂನಿಟನ್ನು ಶುರು ಮಾಡಿ ಮೈಸೂರಿನ ಮಲ್ಲೇಶ್ವರಂನಲ್ಲಿ ಅವರೊಂದು ಆಫೀಸನ್ನು ಮಾಡಬೇಕು ಅಂತ ಪ್ರಯತ್ನಪಟ್ಟು, ಬಹುಶಃ ನಾನು ಈ ಮಾತನ್ನು ಹೇಳಬಾರ್ದು, ಆಗ ಸರ್ಕಾರ ಇದಕ್ಕೆ ಏನಾದರೂ ಜೈಗೂಡಿಸಿದ್ರೆ ಅವ್ರು ದೇವರಾಜ ಅರಸುನು ಭೇಟಿ ಮಾಡಿದ್ದಾರೆ, ಕೆ ವಿ ಶಂಕರೇಗೌಡರನ್ನು ಭೇಟಿ ಮಾಡಿದ್ದಾರೆ, ಮತ್ತು ಆ ಫೋಟೋಗಳು ಕೂಡ ಇದೆ. ನಾಗೇಂದ್ರ ರಾಯರು ಸ್ವತಃ ನಾಗೇಂದ್ರ ರಾಯರು ಗುಗ್ಗು ಜೊತೆಗೆ ಹೋಗಿ ದೇವರಾಜ ಅರಸು ಅವ್ರ ಜೊತೆಗೆ ಮನವಿ ಪತ್ರ ಕೊಟ್ಟಿದ್ದ ಫೋಟೋಗಳು ಕೂಡ ಲಭ್ಯ ಇದೆ. ಆದರೆ ಸ್ವಲ್ಪ ಸರ್ಕಾರ ಏನಾದರೂ ಮನಸ್ಸು ಮಾಡಿದರೆ ಕನ್ನಡ ಚಿತ್ರರಂಗ ಇವತ್ತೇನು ನಾವು ಬಹಳ ವೈಭವೀಕರಣ, ಗ್ಲೋಬಲೈಸೇಷನ್, ಪ್ಯಾನ್ ಇಂಡಿಯಾ ಎಲ್ಲ ಮಾತಾಡ್ತಿದ್ದೀವಲ್ಲ, ಅದು ಎಪ್ಪತ್ತರ ದಶಕದಲ್ಲಿ ಗುಗ್ಗು ಅವರಿಂದ ಸಾಧ್ಯ ಆಗ್ತಿತ್ತು. ಗುಗ್ಗು ಅವರು ಪ್ಯಾನ್ ಇಂಡಿಯಾ ಕನಸನ್ನು ಕಂಡ ಬಹಳ ಮೊದಲಿಗರಲ್ಲಿ ಒಬ್ಬರು ಅವರು ಆ್ಯಕ್ಚುಲಿ. ಇವತ್ತು ಕನ್ನಡ ಪ್ಯಾನ್ ಇಂಡಿಯಾ, ಕನ್ನಡದಲ್ಲೂ ಪ್ಯಾನ್ ಇಂಡಿಯಾ ಸಿನಿಮಾಗಳು ಬರ್ತಾ ಇದೆ. ಅವರು ಇಲ್ಲದ ಸಂದರ್ಭದಲ್ಲಿ ಅವ್ರ ಕನಸು ನನಸಾಗಿರುವ ಕಾಲದಲ್ಲಿ ನಾವು ಬಹುಶಃ ಬೇರುಗಳನ್ನು ನೆನಪಿಟ್ಕೋಬೇಕು. ಮರ ಎಷ್ಟೇ ಬೆಳೆದರೂ ಕೂಡ ಈ ಬೇರುಗಳನ್ನು ಉಳಿಸುವ ಕೆಲಸ ಇನ್ನಷ್ಟು ಆಗಲಿ ಅಂತ ಹೇಳಿ ನನಗೆ ಇಷ್ಟು ಒಂಚೂರು ವಿಸ್ತರಣೆ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ.
ತುಂಬ ಸಾಕಷ್ಟು ಮಾಹಿತಿಗಳು ನೋಡಿ ಇದಕ್ಕೆ ಹೇಳೋದು. ಇಡೀ ಚಿತ್ರರಂಗದ ಬಗ್ಗೆ ಎಷ್ಟೊಂದು ಕಾಳಜಿ ಇತ್ತು ಅಂತ ಒಂದು ಮಾತು ನೋಡಿ ನನಗೆ. ಯಾಕಂದರೆ ಎಸ್ ರಾಮಚಂದ್ರ ಅನ್ನೋರು ಆವಾಗ ಕ್ಯಾಮ್ರಾ ವರ್ಕ್ ಮಾಡ್ತಾಯಿದ್ರು ನಾವುಗಳು ಸಿನಿಮಾ ಮಾಡೋ ಸಂದರ್ಭದಲ್ಲಿ. ಆ ಋಷ್ಯಶೃಂಗ ಮತ್ತು ಕಾಡು ಕುದುರೆ ಇಂಥ ಸಿನಿಮಾಗಳೆಲ್ಲ ಮಾಡಬೇಕಾದ್ರೆ ಈಸ್ಟ್ಮನ್ ಕಲರ್ ತುಂಬ ಕಾಸ್ಟ್ಲಿ. ಈಸ್ಟ್ಮನ್ ಕಲರು ಇವರು ಹೇಳಿದ್ರಲ್ಲ ನೋಡಿ, ನಮಗೆ ದುಡ್ಡು ಕೊಟ್ಟರು ಕೊಡ್ತಾ ಇರಲಿಲ್ಲ.
ದುಡ್ಡು ಕೊಟ್ಟರು ಈಸ್ಟ್ಮನ್ ಕಲರ್ ಫಿಲ್ಮ್ ನಮ್ಗೆ ಸಿಗ್ತಾ ಇರಲಿಲ್ಲ, ಬೇರೆ ಭಾಷೆಗೆ ಸಿಗ್ತಾಯಿತ್ತು. ಆದರೆ ನಮ್ಮದೇ ನಾಡಿನಲ್ಲಿ ಈಸ್ಟ್ಮನ್ ಕಲರ್ ಫಿಲ್ಮ್ ಬರಬೇಕು ಅಂತ ಆ ಕಲರ್ ಕನಸ್ಕೊಂಡ್ರಲ್ಲ ಗುಗ್ಗು ಅವರು, ಅದಕ್ಕೆ ಸರ್ಕಾರನೂ ಸಾಥ್ ಕೊಡಲಿಲ್ಲ ಅಂದರೆ ಏನ್ರಿ ಅರ್ಥ? ಅಂದರೆ ನಮ್ಮದು ಬರೀ ಒಬ್ಬ ಬರೀ ಬೊಗಳೋದು ಅಷ್ಟೇ, ಬೊಗಳ್ತಾನೇ ಇರಬೇಕು. ಆ ಒಂದು ಕಾರಣಕ್ಕೆ ನಾನು ಖಂಡಿತವಾಗ್ಲೂ ಹೇಳ್ತೀನಿ, ಪುಸ್ತಕದಲ್ಲಿ ಅವ್ರದ್ದು ಪಠ್ಯ ಬರುತ್ತೋ ಬಿಡುತ್ತೋ, ಆದರೆ ಒಂದಂತೂ ನಾವುಗಳು ಇಲ್ಲಿ ಕೂತಿರೋರು ಬೇರೆಯವ್ರು ಮಾಡ್ತಾರೋ ಬಿಡ್ತಾರೋ, ನಾವುಗಳು at least in the name of Guggu ಇದರಲ್ಲಿ ಒಂದು ಇನ್ಸ್ಟಿಟ್ಯೂಟ್ ಆದರೂ ಸ್ಟಾರ್ಟ್ ಮಾಡಿ, ಆ ಇನ್ಸ್ಟಿಟ್ಯೂಟ್ ಮೂಲಕ ವಿದ್ಯಾರ್ಥಿಗಳನ್ನ ತಯಾರಿ ಮಾಡಿ ಅವ್ರುಗಳಿಗೆ ಏನೇನು ಗುಗ್ಗು ಅವ್ರ ಕನಸುಗಳಿತ್ತು ಹೇಗೆ ಬೆಳೆಸ್ತಾ ಬಂದರು ಅಂತ ಹೇಳಿ ಆ ಥರ ಮಾಡೋದಕ್ಕೆ ನಮಗೆ ಶಕ್ತಿ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ನಾವೆಲ್ಲರೂ ಮಾಡ್ಬೋದು. ಯಾಕೆಂದರೆ ಮತ್ತೆ ಸರ್ಕಾರದಲ್ಲಿ ಹೋಗ್ತೀವಿ ಅಂದ ತಕ್ಷಣ ಅಲ್ಲಿ ನೂರೆಂಟು ಗಂಟು ನಾವೇನೋ ಹೇಳ್ತೀವಿ, ಅದಕ್ಕೆ ಓಪನ್ ಆಗಿ ಹೇಳ್ಬಿಡ್ತಾ ಇದ್ದೀನಿ. ಈಗ ನಾನು ಹೇಳೋಕ್ಕೆ ಇನ್ನೊಂದು ಮಾತು ಯಾಕೆಂದರೆ, ಕೆಲವಾರು ಕೆಲಸಗಳು ಕಲಾವಿದರ ಸಂಘವೇ ಮಾಡ್ಬೋದಾಗಿತ್ತು. ಇಂತಹ ಒಂದು ಕಾರ್ಯಕ್ರಮವನ್ನು ಕಲಾವಿದರ ಸಂಘದಲ್ಲಿ ಮಾಡ್ಬೋದಾಗಿತ್ತು, ನಮಗೆ ಹೊರಡಲೇಬೇಕಾಗಿರಲಿಲ್ಲ. ಆದರೆ ಇವತ್ತು ವಸ್ತು ಪರಿಸ್ಥಿತಿ ಹೇಗಿದೆ ಅಂದರೆ, ನಮಗೆ ಕಲಾವಿದರ ಸಂಘ ಇದೆ, ಆದರೆ ಇಂಥ ಕೆಲಸಗಳಲ್ಲಿ ನಡೆಯೋದೇ ಇಲ್ಲ ಅಲ್ಲಿ. ಭಾಳ ನೋವಿನ ಸಂಗತಿ. ಇದಕ್ಕೆಲ್ಲ ನಾವು ಅದಕ್ಕೆ ಮೊದಲೇ ಹೇಳಿದೆ ಪ್ರಾತಸ್ಮರಣೆಯನ್ನು ನೆನೆಸ್ಕೋಬೇಕು ಅಂತ. ನಾನು ಇವತ್ತು ಒಂದು ಗಳಿಗೇನೂ ನಂದು ವೇಸ್ಟ್ ಆಗಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಒಂದು ಒಂದು ಸೆಕೆಂಡ್ ಕೂಡ ನನ್ನ ಜೀವನದಲ್ಲಿ ಇವತ್ತು ಟೈಮ್ ವೇಸ್ಟ್ ಆಯ್ತಪ್ಪ ಅಂತ ಅನ್ಸ್ಕೊಳ್ಳೋದೇ ಇಲ್ಲ. ಯಾಕೆಂದರೆ ಇಲ್ಲಿ ಕೂತಂಥ ಮಹನೀಯರು, ನಾನು ಹೇಳಬೇಕಾದ್ರೆ ಶ್ರೀಧರ ಮೂರ್ತಿಗಳು, ಅವರ ಜ್ಞಾನ ಭಂಡಾರ ಎಷ್ಟು ಅಗಾಧವಾಗಿದೆ ಅಂತಂದರೆ, ನಾನು ಸಾಕಷ್ಟು ಸಲ ನನ್ನ ಇಂಟರ್ವ್ಯೂ ಮಾಡಿದ್ದಾರೆ, ನಾನು ನಾನು ಹೇಳ್ಕೊಂಡಿದ್ದೀನಿ, ಬೇರೆಯವ್ರ ಬಗ್ಗೆನೂ ಕೇಳಿದ್ದೀನಿ. ಆ ಚಿತ್ರರಂಗದ ಬಗ್ಗೆ ಎಷ್ಟು ಆಳವಾಗಿ ನಿಖರವಾಗಿ ತಿಳ್ಕೊಂಡಿದ್ದಾರೆ. ಇವರು ಈ ಗುಗ್ಗು ಇನ್ಸ್ಟಿಟ್ಯೂಟ್ಗೆ ಪ್ರಿನ್ಸಿಪಾಲ್ ಆಗಬೇಕು ಖಂಡಿತ ಸರ್. ಇದು ನನ್ನ ಕೋರಿಕೆ. ನಾವೆಲ್ಲ ಸೇರಿ ಅಟ್ಲೀಸ್ಟ್ ಒಂದಷ್ಟು ದುಡ್ಡನ್ನು ತೊಡಗಿಸ್ತೀವಿ, ಒಂದು ಜಾಗವನ್ನು ಮಾಡ್ತೀವಿ. ಮೇಡಮ್ ನಾವು ಸೇರೋಣ ಮಾಡಿ, ಯಾವುದು ಸರ್ಕಾರ ಗಿರ್ಕಾರ ಅಂತ ಒಬ್ಬರ ಹತ್ರ ಒಂದು ಹತ್ತು ಪೈಸೆ ಕೇಳೋದು ಬೇಡ, ಅದು ಬರೋದು ಇಲ್ಲ, ನಾವು ಕೇಳೋದು ಇಲ್ಲ. ಆದ್ದರಿಂದ ನಾವೇ ಸೇರಿ ಮಾಡಿದ್ರೆ ಅಟ್ಲೀಸ್ಟ್ ಗುಗ್ಗು ಇನ್ಸ್ಟಿಟ್ಯೂಟ್ ಒಂದು ಆಗತ್ತೆ. ಅದ್ರ ಮೂಲಕ ಗುಗ್ಗು ಕಂಡಂಥ ಕನಸು ಏನೇನೆಲ್ಲ ಇತ್ತು ಅದೆಲ್ಲ ಏನಾದರೂ ಅಪೂರ್ಣವಾಗಿದ್ದರೆ ಮುಂದಿನ ದಿನಗಳಲ್ಲಿ ಏನು ನೀವು ಪ್ಯಾನ್ ಇಂಡಿಯಾ ಅಂತ ಹೇಳಿದ್ರೆ ಆ ಪ್ಯಾನ್ ಇಂಡಿಯಾದಲ್ಲಿ ಅವ್ರ ಹೆಸರೆಲ್ಲ ದಾಖಲಾಗಬೇಕು. ನಿಮ್ಗೆ ಕೆ ಜಿ ಎಫ್ ಮಾಡಿದಾಗ ಏನು ದಾಖಲಾಗಿದೆ, ಕಾಂತಾರ ಮಾಡಿದಾಗ ಏನು ದಾಖಲಾಗಿದೆ, ಅದೇ ಥರ ಗುಗ್ಗು ಅವರು ಏನು ಮಾಡಿದ್ರು ಅನ್ನೋದು ಇಡೀ ಪ್ರಪಂಚಕ್ಕೆ ಗೊತ್ತಾಗಬೇಕು. ಅಟ್ಲೀಸ್ಟ್ Karnataka ದ ಆಚೆ ಹೋಗಬೇಕು. ಯಾಕೆಂದರೆ ನೋಡಿ, ಅವತ್ತೇ ಆ ಕಾಲಘಟ್ಟದಲ್ಲೇ ಯಾರೋ ಪ್ರೊಡ್ಯೂಸರು ಅವ್ರು ದುಡ್ಡು ಕೊಟ್ಟಿಲ್ಲ, ಇವ್ರು ಹೋಗಿ ತೊಗೊಂಡು ಕೊಡ್ತಾರೆ, ಯಾರ್ದೋ ದುಡ್ಡು ಬರಲ್ಲ ಬೇಡ ಅಂತ ಅವ್ರಿಗೆ ವಾಪಸ್ ಕೊಡ್ತಾರೆ. ತಿರ್ಗಾ ಈಸ್ಟ್ಮನ್ ಕಲರ್ನ ತರಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು, ಆದರೆ ತನ್ನ ಹೆಸರು ಮಾತ್ರ ಕಾಮಿಡಿಯನ್ ಗುಗ್ಗು ಅಂತ ಇಟ್ಕೊಂಡು ಬೇರೆಯವ್ರನ್ನೆಲ್ಲ ಹೀಗೆ ಮಾಡಿದ್ರು. ಅಟ್ಲೀಸ್ಟ್ ಇವತ್ತು two thousand twenty three December ಹತ್ತನೇ ತಾರೀಕು ಒಂದು ನಿಖರವಾಗಿ ನಾವೆಲ್ಲ ಒಂದು ಏನಂತ ಹೇಳೋದು, oath, we will take an oath and complete it. Guggu institute ಆಗಬೇಕು, ನೀವು ಪ್ರಿನ್ಸಿಪಾಲ್ ಆಗಬೇಕು ಅಷ್ಟೇ.
ಸಿನಿಮಾ ಬಗ್ಗೆ, ಕಲಾವಿದರ ಬಗ್ಗೆ, ಕಲೆ ಬಗ್ಗೆ ಎಷ್ಟು ಮಾತಾಡಿದ್ರೂ ಕಡಿಮೆನೆ. ಈಗ ವಂದನಾರ್ಪಣೆಯ ಸಮಯ. ಇಷ್ಟೊತ್ತು ತಾವು ಏನು ಇದು ತುಂಬ ತಾಳ್ಮೆಯಿಂದ, ಸಹನೆಯಿಂದ ಕಮಲಾದೇವಿಯವ್ರ ಅವ್ರಿಗೋಸ್ಕರ, ನಮ್ಮ ಕಮೆಡಿಯನ್ ಗುಗ್ಗು ಅವ್ರಿಗೋಸ್ಕರ, ನಮ್ಮ ಮುಖ್ಯ ಅತಿಥಿಗಳಿಗೋಸ್ಕರ ಕಾದು ಕೂತಿದ್ದೀರಿ. ಈಗ ವಂದನಾರ್ಪಣೆ ನಮ್ಮ ಕಮಲಾದೇವಿಯವರಿಂದ. ಒಂದು ಸಣ್ಣ ಉಡುಗೊರೆಯ ಮೂಲಕ ಈ ಕಾರ್ಯಕ್ರಮಕ್ಕೆ ಅವರು ದೊಡ್ಡ ಮನಸ್ಸು ಮಾಡಿ ಅತಿಥಿಗಳು ಬಂದಿದ್ದಕ್ಕೆ ಕಮಲಾದೇವಿಯವರು ಅವ್ರನ್ನ ಸತ್ಕರಿಸಬೇಕು. ಎಂ ಡಿ ಕೌಶಿಕ್ ಅವರು ತಗೊಳ್ಬೇಕು. ಹಾಂ, ಇಲ್ಲಿ ಕಲಾವಿದರ ಮೇಲೆ ಎಲ್ಲ ಒಂದೇ ಮನೆಯವರಿದ್ದ ಹಾಗೆ ತಂತ್ರಜ್ಞರು, ತೊಂದರೆ ಇಲ್ಲ, ನಾವು ನೀವೆಲ್ಲ ಸಾರಿ ಸಮಾನರು ಅಂತ ಅಂದ್ಕೊಂಡೆ. ಧನ್ಯವಾದಗಳು ಸರ್, ನಿಮ್ಮ ಪ್ರೀತಿ ಹೀಗೆ ಮುಂದುವರಿಲಿ. ಶ್ರೀಧರ್ ಮೂರ್ತಿ ಸರ್, ಕಮೆಡಿಯನ್ ಗುಗ್ಗು ಬಹಳಷ್ಟು ಸ್ವಾರಸ್ಯಕರ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಎಂ ಡಿ ಕೌಶಿಕ್ ಸರ್, ಏನು ಮ್ಯಾಜಿಕ್ ಮಾಡಿಬಿಟ್ರಿ ಸರ್. ಇಲ್ಲಿ ಈ ಮ್ಯಾಜಿಕ್ ಮೂಲಕ ನಮ್ಮ ಕಮೆಡಿಯನ್ ಗುಗ್ಗು ಅವರು ನಿರಂತರವಾಗಿ ಉಳಿಲಿ ಅಂತ ಆಶಿಸ್ತಾ ಧನ್ಯವಾದಗಳು ಸರ್. ಹಾಂ, ವಿಶ್ವನಾಥ್ ಸರ್, ಒಂದು ಒಳ್ಳೆ ಸಿನಿಮಾ ತೆಗೀರಿ ಸರ್, ಕಮೆಡಿಯನ್ ಗುಗ್ಗು ಥರ ಒಂದು ಕ್ಯಾರೆಕ್ಟರ್ ತನ್ನಿ ಸರ್, ಒಳ್ಳೆ ಕತೆ ಮಾಡಿ ಸರ್. ಹಾಂ, ಶಶಿಕಲಾ ಮೇಡಮ್ ಅವರು ಹೂಗುಚ್ಛ ತಗೊಳ್ಬೇಕು. ಆ ನಂತರದಲ್ಲಿ ನಮ್ಮ ಕಮಲಾದೇವಿ ಅವರ ವಂದನಾರ್ಪಣೆ ಮೂಲಕ ನಿಮ್ಗೊಂದು ಸತ್ಕಾರ ಮಾಡ್ತಾರೆ, ದಯವಿಟ್ಟು ಸ್ವೀಕರಿಸಬೇಕು. ಧನ್ಯವಾದಗಳು ಮೇಡಮ್. ಸಿನಿಮಾ ಬಗ್ಗೆ, ರಾಜಕೀಯ ಬಗ್ಗೆ, ಕಲಾವಿದರ ಬಗ್ಗೆ ಚುಟುಕಾಗಿ ಅಲ್ಲಿ ಅಷ್ಟೇ ಮೊನಚಾಗಿ ಸ್ವಾರಸ್ಯಕರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಧನ್ಯವಾದಗಳು ಮೇಡಮ್. ಈಗ ಇಷ್ಟೊತ್ತು ಮಾತಿನ ಔತಣ ಆಯಿತು, ಈಗ ಊಟದ ಔತಣ ಇದೆ. ದಯವಿಟ್ಟು ಎಲ್ಲರೂ ಪ್ರಸಾದ ಸ್ವೀಕರಿಸಬೇಕು, ಭೋಜನ. ಧನ್ಯವಾದಗಳು ತಮಗೆಲ್ಲರಿಗೂ. ಇದನ್ನು ಹೀಗೆ ಉಳಿಸ್ಕೊಂಡು ಹೋಗ್ಬೇಕು ನೀವು. ಮುಂದಿನ ತಲೆಮಾರು ಕೂಡ ಕಮೆಡಿಯನ್ ಗುಗ್ಗು ಅವರು ನಿರಂತರ ಉಳಿಬೇಕು ಅಂತ ಆಶಿಸ್ತಾ ಧನ್ಯವಾದಗಳು ತಮಗೆಲ್ಲರಿಗೂ. ಹಾಗೆ ಟೋಟಲ್ ಕನ್ನಡದ ಆತ್ಮೀಯ ವೀಕ್ಷಕರು ಈ ಕಾರ್ಯಕ್ರಮವನ್ನು ದಯವಿಟ್ಟು ನೋಡ್ತೀರಿ. ಸದಭಿರುಚಿಯ ಕಾರ್ಯಕ್ರಮಗಳು ಟೋಟಲ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇದೆ. ಈ ಕಾರ್ಯಕ್ರಮ ಕೂಡ ಅವರು ಪ್ರಸಾರ ಮಾಡ್ತಾರೆ. ಏನೇ ಲೋಪದೋಷಗಳಿದ್ದರೂ ದಯವಿಟ್ಟು ಮನ್ನಿಸಿ. ಕಾರ್ಯಕ್ರಮವನ್ನು ಚಂದ ಮಾಡಿಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು ತಮಗೆಲ್ಲರಿಗೂ. ನಮಸ್ಕಾರ.